ನಿಮಗೆ ಯಾವ ಭಾಷೆನಾಗ ಉಗಿಬೇಕತ್ತೆ? ಯಾವ ಭಾಷೆನಾಗ ಉಗಿಬೇಕು? ಏನಮ್ಮ, ಇವರಿಬ್ಬರ ಜೊತೆಗೆ ನೀನು ಒಬ್ಳು ಸೇರ್ಕೊಂಡಿದ್ಯಾ? ಹಾಂ, ಮಾತಾಡತ್ತೆ. ಇನ್ನು ಏನಂತ ಉಗಿಬೇಕು? ಯಾರು ಇದನ್ನೆಲ್ಲ ಮಾಡಿದ್ದು? ಯಾರತ್ತೆ ಇದನ್ನೆಲ್ಲ ಮಾಡಿದ್ದು?
ನನ್ನ ನಾನಲ್ಲಪ್ಪ, ಇವಳೆ ರಾಣಿ. ನೀನು ಕಂಡಾಗ ಏನಕ್ಕ ಬರೆಯೋಕ ಓದಕ್ಕ ಎಲ್ಲಪ್ಪ ಬರ್ತದೆ, ನಂಗೆ ತಿಳಿದಪ್ಪ.
ಯಾಕಮ್ಮ ರಾಣಿ ಮಣ್ಣು ತಿನ್ನೋ ಕೆಲಸ ಮಾಡಿದ್ಯಾ? ಹಾಂ,
ಅದು ಬಾವ, ಅವನು ಪೆದ್ನಲ್ಲ, ಅದಕ್ಕೆ ಓಡಿಸ್ಬಿಟ್ಟ. ಭಾಗ್ಯಕ್ಕೆ ಹೋಗಿ ಎಲ್ಲ ಒಳ್ಳೆ ಕಡೆ ಗಂಡು ನೋಡಿ ಮದುವೆ ಮಾಡೋಣ ಅಂತ.
ಏಯ್ ಎತ್ತ ಗುಡುಕ್ಲ, ಬುದ್ಧಿ ಆಯ್ತಾ ನಿಮ್ಕ? ಬುದ್ಧಿವಂತನ ಕಟ್ಕೊಂಡು ಏನು ತಿನ್ನೋದು ಎಡ್ಕೈ ಗುಣ? ಏನು ತಿನ್ನೋದು ಹೇಳ ಎಡ್ಕೈ ಗುಣ? ಇವಾಗಿನ ಕಾಲದಾಗ ಎಂತೆಂಥ ಜನ ಅವ್ರೆ, ಬದುಕಿದ್ದಂಗೆ ಗುಣಿ ತೊಳ್ಬಿಟ್ಟು ಮಣ್ಣು ಮುಚ್ಚುತ್ತಾರೆ. ಏನೋ ದೇವ್ರಂತ ಹುಡುಗನ್ ಸಿಕ್ಕವನೆ, ಕಣ್ಣು ಕೊತ್ಕೊಳ್ರಿ. ಮನೆಗೆ ಏನೋ ಒಂದು ಕೆಲಸ ಮಾಡ್ಕೊಂಡು ಬಿದ್ದಿರ್ತಾನೆ. ಒಡೆಯೋದು ಬಡಿಯೋದು ಕುಡಿಯೋದು, ಇರೋ ಬರೋ ದುಡ್ಡನ್ನೆಲ್ಲ ಎತ್ಕೊಂಡೋಗಿ ಜೂಜಾಡೋದು, ಎಂತೆಂಥ ಅವೇ ಪ್ರಪಂಚದಾಗ ನಡೀತಾವೆ. ನಿಮ್ಗೇನ ತಿಳಿತದಾ? ಪೆದ್ನಾದ್ರೆ ಏನಂತ ಕಲಿತಾನೆ. ಮುಂಚೆ ಎಲ್ಲ ಬಿಕ್ಕಳಿಕೆ ಬಿಕ್ಕಳಿಕೆಯಾಗಿ ಮಾತಾಡ್ತಾ ಇದ್ನೆ, ಇವಾಗ ಹೆಂಗೆ ಮಾತಾಡ್ತಾನೆ? ದಿನ ದಿನ ಕಲಿತಾನೆ ಒಬ್ಬರು ನೋಡಿ. ನೋಡತ್ತೆ, ನೀವಿಂಥ ಮಣ್ಣು ತಿನ್ನೋ ಕೆಲಸ ಮಾಡಿದ್ರೆ ನಾನು ಒಂದು ನಿಮಿಷ ಈ ಮನೆಗಿರಲ್ಲ. ನಾನು ಮನೆ ಬಿಟ್ಟು ಹೊಟ್ಟೋಗ್ತೀನಿ. ನಿಮ್ಮ ಪಾಡು ನೀವೇನಾದರೂ ಮಾಡ್ಕೊಳ್ರಿ. ಇವನು ನನ್ನ ಜೊತೆ ಕರ್ಕೊಂಡೋಗ್ತೀನಿ, ಆ ಗುಂಡನ್ನು ನನ್ನ ಜೊತೆ ಕರ್ಕೊಂಡೋಗ್ತೀನಿ. ನೀವೇನಾದರೂ ಮಾಡ್ಕೊಳ್ರಿ. ನೀವು ಸತ್ರು ನಾನು ನಿಮ್ಮ ಮುಖದರ್ಶನ ನೋಡೋಕೆ ಬರಲ್ಲ. ನಿಮ್ಮ ಮುಖದರ್ಶನ ನನಗೆ ಅವಶ್ಯಕತೆ ಇಲ್ಲ. ಏನು ಬಂದಿರೋದು ನಿಮ್ಕ? ಇವತ್ತು ಮನೆ ಮುಂದೆ ಪೊಲೀಸರು ಬಂದವ್ರೆ, ಊರಾಗಿನ ಜನ ಎಲ್ಲ ಏನೇನು ಗುಯ್ಗುಡ್ತಾ ಇರ್ತಾರೋ ಅವ್ರಿಗೇನು ತಿಳಿತದೆ? ಪೊಲೀಸರು ನಮ್ಮ ಮನೆ ಮುಂದಕ್ಕೆ ಬರಬೇಕಾಗಿತ್ತು ಅವಶ್ಯಕತೆ ಇತ್ತಾ?
ಅಯ್ಯೋ ನಂಗೆ ಅಂತ ತಿಳಿದಪ್ಪ, ಇವಳೆ ಬರ್ಕೊಟ್ಟಿರೋದು.
ಬಾಯಿ ಮುಚ್ಚಬೇಕು. ಏ ದ್ರಾಕ್ಷಿ,
ಏನು
ಏನು ಏನು ನೋಡು, ಆ ಹುಡುಗನ್ಗೆ ನಾವು ಒಂಚೂರು ಹೆಚ್ಚು ಕಡಿಮೆ ಆಯಿತು, ಅದಕ್ಕೆ ನಿಮ್ಮ ಮೂವರೇ ಹೊಣೆ. ಹೆಂಗೂ ಈ ವಿಷಯ ಪೊಲೀಸ್ ಸ್ಟೇಷನ್ಗೆ ಹೋಗೈತೆ. ಆ ಹುಡುಗನ್ಗೆ ಹೆಚ್ಚು ಕಮ್ಮಿ ಆದರೆ ಅವ್ರು ಬಂದು ಫಸ್ಟ್ ಅರೆಸ್ಟ್ ಮಾಡೋದೇ ನಿಮ್ಮ ಮೂವರ್ನು ತಿಳ್ಕೊಂಬಿಡ್ರಿ. ಏಯ್ ಬರ ಇಲ್ಲಿ ಕೋದಂಡ.
ಏನ್ ಮಾವ?
ನಡಿ ತೋಟದಕ್ಕ.
ಅಯ್ಯೋ ಹೋಗಿ ನಿನ್ ಮಕ್ ಮುಚ್ಚೋಗ. ಈ ಬೋಂಡ ಮಾಡ್ತೀಯ ಅಂತ ನಾನು ಅನ್ಕೊಂಡಿರಲಿಲ್ಲ. ಕಾಕು ಕೇಳು ಅದು ಕೇಳು ಅನ್ನಂಗೆ ಮಾಡ್ಬಿಟ್ಟಲ್ಲೇ. ಅಲ್ಲ ಯಾವಳ ರಾಣಿ ಕೆಲ್ಸಕ್ಕೆ ಬರ್ದಳು, ಅವಳು ಬಂದವಳೆ ನಂದಲ್ಲಿಕ್ಕಿ ಅಂತ ಅಲ್ಲ ಆಡ್ಕೊಂಡು. ಹ್ಞೂ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ. ಅಲ್ಲ ಪೊಲೀಸರು ಬಂದವ್ರೆ ಮನೆ ಹತ್ರಕ್ಕ. ಅಯ್ಯ ನಿನ್ ಮಕ್ ಮುಚ್ಚೋಗ, ಇನ್ನೇನು ಕೇಳಿ ದಾರಿ ಸಿಕ್ಕಿಲ್ಲ ನಿಂಕ, ಹೋಗತ್ತ ನೀನ್ ಬಾಯಿಗೆ ಮುನ್ನಾಕ. ಅಯ್ಯೋ ಅಮ್ಮ ಹಿಂಗಾಗ್ತದೆ ಅಂತ ಯಾಕಮ್ಮ ಕೇಳಿದ್ವು? ನೀನು ಅವ್ನ ಕಣ್ಣು ಪೊಲೀಸರು ಕೊಟ್ಟೆ ಅಂತ ಬರ್ತೆ, ಪೊಲೀಸರು ಸುದ್ದಿ ನಿಂಗೆ ಬೇರೆ ಏನನ್ನ ಬರ್ಕೊಡ್ಬೇಕಾಗಿತ್ತಾನೆ? ಅಯ್ಯೋ ಕಣ್ಣು ಅಂತ ಬಿಟ್ಟು ಪೊಲೀಸರು ಎತ್ತಿ ಒಳಕಾಗ್ತಾರೆ ಅಂತ ಅನ್ಕೊಂಡು ನಾನು ಈ ಉಪಾಯ ಮಾಡಿದ್ದೆ. ಇದು ನಮ್ಗೆ ಹಿಂಗೆ ತಿಕ್ಕಂತದೆ ಅಂತ ಯಾರು ಕೇಳಿದ್ವಾ? ಬರಲ್ಲ ಬಿಡಮ್ಮ ಇನ್ನ ಅವ್ನು ಬರಲ್ಲ ಬಿಡಮ್ಮ ಅಂತ ಹೇಳ್ದೆ. ಹ್ಮ್ ಗುಬ್ಬ ಕಷ್ಟ ಅಕ್ಕ. ಓದ್ನಾ ತೋಟದತ್ರಕ್ಕ? ಓದ್ತಾವನು ಓದ್ತಾವನು ಇವಳೆ ಸುಪನಾತಿಕ ಸಳಿ ಬಿಡಿಸ್ತೀನಿ ನೋಡು. ಲೆಕ್ಕ ನೇಣಕ್ಕ ಅಂತೆ ನೇಣಕ್ಕ ಕೊಡ್ತೀನಿ ನೋಡ್ಕ ಕಪಾಳಕ್ಕ. ನಿಮ್ಮ ಬಾವನ್ ತಿಳಿದಿದ್ದಂಗೆ ಏನೋ ಮಾಡ್ತಾ ಇದೀಯ ಅಂತ ನಾನು ಖುಷಿ ಪಟ್ಟು ಮುಂಚಾಗೆ ಇದು ನಿಂಗೆ ತಂದು ಕುಲ್ಸಿದ್ಯಾ? ಅಯ್ಯೋ ಹೋಗು, ಎಲ್ಲ ಎಡವಟ್ಟಾಗೋಯ್ತು. ಆ ನೀನು ಇನ್ನೇನು ಮಾಡಬೇಡ, ಸುಮ್ಮನೆ ಇದ್ಬಿಡು, ಸುಮ್ಮನೆ ಇದ್ಬಿಡು, ಇನ್ನೇನು ಮಾಡ್ಕೋಬೇಡ. ಯಾವ ಯಾವಳು ನಾನು ಸುದ್ದಿ ಎತ್ತದಳು ಇವಳು ಮಕ ಮುಚ್ಚೋಗ, ಇವಳು ಎದುರು ಬಿದ್ದೋಗ, ಇವಳು ಬರ್ಬಾರ್ದು ಬಂದು ರೋಗ ಹೊತ್ಕೊಂಡೋಗ. ಯಾವಳ ಅವಳು? ನನ್ನ ಸುದ್ದಿ ಹತ್ತಿದಳು. ನಮ್ಮನೆ ಸುದ್ದಿ, ನಮ್ಮನೆ ಪಶ್ತಾಪ ಏನಕ್ಕೋ ಏನಕ್ಕೆ ಬೇಕಾಗಿತ್ತು? ನನ್ನ ಸುದ್ದಿ ನನ್ನ ಪಶ್ತಾಪ ಯಾಕೋ ಪೊಲೀಸರ ಮುಂದೆ ಏನಕ್ಕೆ ಮಾತಾಡ್ಬೇಕು? ಯಾವಳವಳು ಬಾರ ಈಚೆಗೆ, ಯಾವಳವಳು ಜಾನಕಿ ಬಾರ ಈಚೆಗೆ, ಇವತ್ತು ನಿನ್ ಸೀರೆ ಉದಿಸ್ತೀನಿ ಬಾರೆ. ಎಕ್ಕಿತ್ತೋದಳೆ. ನನ್ನ ಸುದ್ದಿ ಏನಕ್ಕೆ, ನನ್ನ ಪಶ್ತಾಪ ಏನಕ್ಕೆ, ನನ್ನ ಮನೆ ಸುದ್ದಿ ಏನಕ್ಕೆ? ನಿನ್ನ ಮನೆ ಹತ್ರಕ್ಕೆ ಹಂಗೆ ಬರ್ತೀನಿ ನಾನು ದೂರ ಕೇಳಕ? ನನ್ನ ಅಳಿನ ಹತ್ರ ಏನೋ ದೂರ ಕೇಳೋದು ನೀನು? ಪೊಲೀಸರ ಹತ್ರ ಏನೋ ನೀನು ದೂರ ಕೇಳೋದು? ಇವ್ರು ಎದುರು ಬಿದ್ದೋಗ, ಇವ್ರ ಕೆತ್ತಿಂದ ಜೀವನ ಆಗಲ್ಲ. ಯಾರು ಕೋರಲ್ಲ, ಮೂರ್ಕ್ ಬಂದವಳಲ್ಲ, ಒಂಬತ್ತು ಕಿರುವಳಲ್ಲ. ನನ್ನ ಸುದ್ದಿ ಏನಕ್ಕೆ ಬೇಕು? ನನ್ನ ಪಶ್ತಾಪ ಏನಕ್ಕೆ ಬೇಕು? ಯಾವ ಇವಳು ಬೋಸುಡಿ ಕಿತ್ತೋದ್ ನನ್ನ ಸೌತಿ? ಏ ಯಾವ ಇವಳು? ಯಾಕೆ ಯಾಕೆ ಏನೇ ಬಂದಿರೋದು ನಿಂಕ ಬರಬಾರ್ದು ರೋಗ ಬಿಸ್ಲತ್ನಾಗೆ? ನನ್ನ ಸುದ್ದಿ ನಿಂಗೆ ಯಾಕೆ? ನನ್ನ ಸುದ್ದಿ ನಿಂಗೆ ಯಾಕೆ ಅಂತ ಕೇಳ್ತಾ ಇರೋದು? ನಮ್ಮ ಅಳಿನೋ, ನಮ್ಮ ಇಷ್ಟ, ನಾವ್ ಏನನ್ನ ಮಾಡ್ಕೊಂತೀರಿ? ನನ್ನ ಮೊಮ್ಮಗಳ ಗಣ್ಣು ಅವನು. ನಾವು ಊಟ ಹಾಕ್ತೀರಿ, ಬಟ್ಟೆ ಕೊಡ್ತೀರಿ, ನೀನೇನು ಕೊಡ್ತೀಯನೆ? ಊಟ ಹಾಕ್ತೀಯನೆ ಇಲ್ಲ ಒಂದ್ ಜೊತೆ ಬಟ್ಟೆ ಕೊಡ್ತೀಯನೆ? ಅವ್ನಿಗೆ ಜ್ವರ ನೆಗಡಿ ಬಂದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀಯನೆ ನೀನು? ನೀ ಅವಳೆ, ನೀನ್ ಯಾವಳು, ನೀನ್ ಎತ್ನೋಳು, ಯಾವ ಊರಿಂದ ಬಂದಳು, ಯಾವ ದಿಕ್ಕಿಂದ ಬಂದಳು? ನಮ್ಮನೆ ಸುದ್ದಿ ನಿಂಗೆ ಯಾಕೆ? ಒಂಗೆ ಹಣ್ಣ ದೀಪ ಇಟ್ಕೊಂಡು ನಮ್ಮ ಮನೆಗೆ ಏನ್ ನಡೀತದೆ ಅಂತ ನೋಡ್ತೀಯಲ್ಲೇ, ನಾನು ಹಂಗೆ ಬರ್ತೀನೇನೆ ನಿಮ್ಮ ಮನೆ ಸುದ್ದಿಕಾ? ನಿಮ್ಮ ಮನೆ ಸುದ್ದಿಗೆ ನಾನು ಹಂಗೆ ಬರ್ತೀನೇನೆ? ಯಾವಳೆ ನೀನು? ನನ್ನ ಬೋಂಡ್ರಿನಾಗ ನಿಂಗೇನೇ ಕೆಲಸ? ಯಾಕೆ ನನ್ನ ಮನೆ ಬಾಗಿಲಿಗೆ ಬರ್ತೀಯ ನೀನು? ನಿನ್ನ ಮನೆ ಬಾಗಿಲಿಗೆ ನಾನೇನ ಬರ್ತೀನೇನೆ? ನಿಂಗೆ ಮಾನ ಮರ್ಯಾದೆ ಇಲ್ಲೇನೆ? ಮನ್ಗೆ ಟೆನ್ಸೆ. ಪೊಲೀಸ್ ಅಮ್ಮನ ಕೈ ಏನಕ್ಕೆ ನೀನು ಹೇಳ್ಬೇಕಾಗಿತ್ತು? ನನ್ನ ಅಳಿನ ಏನಕ್ಕೆ ಹೇಳ್ಬೇಕಾಗಿತ್ತು? ನಮ್ಮ ಇಷ್ಟನೇ, ನಮ್ಮ ಸಂಸಾರನೇ, ನಾವ್ ಏನನ ಮಾಡ್ಕೊಂತೀರಿ, ನಮ್ಮ ಸುದ್ದಿ ಯಾಕ? ನೋಡೇ ಚಂದ್ರಿ ಮುರಂದ್ರಿ, ನಾನು ಸುದ್ದಿಗ ಬಂದಿದ್ದೆ ಅಂದ್ರೆ ನಿನಗಂತೂ ಜನ್ಮ ಜಾಸ್ ಹಾಕ್ಬಿಡ್ತೀನಿ ನೋಡ್ಕ. ಲೇ ನೀನೇ ನನ್ನ ಸುದ್ದಿಗೆ ಬಂದಿರೋದು, ನನ್ನ ಫಸ್ಟ್ ಸ್ಟಾಪಿಗೆ ಬಂದಿರೋದು? ಯಾಕೆ ಬರ್ಬೇಕಾಗಿತ್ತು ನೀನು? ಏನೇ ನನ್ನ ಅಳಿನ ಹತ್ರ ನಮ್ಮ ಮೇಲೆ ದೂರ್ಗೇಳೋದು, ಪೊಲೀಸರ ಹತ್ರ ಏನೋ ದೂರ್ಗೇಳೋದು? ಮಾನ ಮರ್ಯಾದೆ ಇದ್ದೋಳೆ. ನಿಮ್ಮನೆ ಬಾಗಿಲು ಪೊಲೀಸರು ಬಂದಿದ್ರಲ್ಲೇ ಮನ್ಗೆಟ್ಟೋಳೆ. ನಮ್ಮನೆ ಬಾಗಿಲ್ಗೆ ಇವತ್ತಿಗೂ ಪೊಲೀಸರು ಪೊಲೀಸರು ಬೂಟ್ ಕಾಲ್ ಕೂಡ ಬಿದ್ದಿಲ್ಲ ನಮ್ಮ ಮನೆ ಬಾಗ್ಲಾಗ. ನೀನು ಮನೆ ಬಾಗಿಲಿಗೆ ಬಂದಿದ್ರು ಪೊಲೀಸರು. ನಮ್ಮ ಮನೆ ಬಾಗಿಲ್ಗ ಪೊಲೀಸರನ ಬರ್ತಾರೆ, ಮಿಲಿಟರಿವರನ ಬರ್ತಾರೆ, ಎಮ್ ಎಲ್ ಎನ ಬರ್ತಾನೆ, ಇಲ್ಲ ಮುಖ್ಯಮಂತ್ರಿನ ಬರ್ತಾನೆ, ಪ್ರಧಾನ ಮಂತ್ರಿನ ಬರ್ತಾನೆ. ನಿನಗೆ ಯಾಕೆ? ನಿನಗೆ ಯಾಕ? ಮಿಲಿಟರಿನ ಬಂದು ನಿಂತ್ಕೊಳ್ಳಿ ಬಿಡು ನಮ್ಮನೆ ಮುಂದೆ. ನಿನ್ಕೇನು ಬಾಧೆನಾ? ಬಾಧೆನೇ ನಿಂಕ? ಹೋಗಿ ಹೋಗಿ ನಿನ್ನಂತವಳ ಹತ್ರ ಮಾತಾಡ್ತೀನಲ್ಲ, ನನಗೆ ಬುದ್ಧಿ ಇಲ್ಲ. ಹೂನೇ ಯಾಕೆ ಮಾತಾಡ್ತೀಯಾ? ನಮ್ಮ ಸುದ್ದಿಗೆ ಯಾಕೆ ಬರ್ತೀಯಾ? ನಿಂಗೇನು ಮಾನ ಮರ್ಯಾದೆ ಇಲ್ಲೇನೆ? ಲೇ ಮನ್ಗಿಟ್ಟೋಳೆ, ಏನೇ ನನ್ನ ಹಳಿನ ಹತ್ರ ನೀನು ನನ್ನ ಮೇಲೆ ದೂರ್ಗೇಳೋದು?
ಲೇ ನೀನು ಅವನ್ ಮಾನ ಮರ್ಯಾದೆ ಅನ್ನೋದು ಏನನ ನಿನ್ನ ಮೈಯಾಗದ? ಅದಾ ಹೆಂಗ್ಸ ನೀನು, ಹೆಂಗ್ಸ ನೀನು?
ನಾನೇನು ಮಾತಾಡಿಲ್ಲಪ್ಪ, ಆ ಅಮ್ಮನ ಬೈಕಂತ ಇಲ್ಲ ಅಷ್ಟೇ. ಅದಕ್ಕೆ ಏನಮ್ಮ ಬೈಕಂತ ಇದೆಯಾ ಅಂತ ಕೇಳಿದ್ದೀನಿ ಅಷ್ಟು ಬಿಟ್ಟರೆ ನಾನು ಇನ್ನೇನು ಮಾತಾಡಿಲ್ಲ.
ಥು, ನೀನು ಅವನ್ನ ಬಡಿಯ. ನೀನು ಒಂದು ಹೆಣ್ಣ ಹೆಣ್ಣ ನೀನಾ? ಇನ್ನ ಯಾವ ಭಾಷೆನಾಗ ಉಗಿಬೇಕೋ, ಯಾವ ಭಾಷೆನಾಗ ಉಗಿಬೇಕೋ? ಮಾನ ಮರ್ಯಾದೆ ಇಲ್ಲದ ಹೆಂಗ್ಸೆ. ನಡಿ ಒಳಕ್ಕೆ, ನಡಿ ಒಳಕ್ಕೆ. ಏನತ್ತೆ ಇಬ್ಬರೂ ಒಂದೇ ವಯಸ್ಸಿನವರು. ಆಯಮ್ಮ ನೀನು ಎಷ್ಟು ಅಂತ ನಿಂತ್ಕೊಂಡ್ರೆ ನೀನು ನೀನು ಎಷ್ಟು ಅಂತ ನಿಂತ್ಕೊಂತೀರಲ್ಲ. ಏನು ನಿಮ್ಮ ಕಡೆ ಮಾನ ಮರ್ಯಾದೆಗಳೇನಿಲ್ಲೇನತ್ತೆ? ಏನು ಜನ್ಮಗಳತ್ತೆ ನಿಮ್ಮವು? ಥ್ವಾ.
ನಡಿಬೇಕಾ? ಅದು ಏನು ಮಂಡುತ್ತೇನು ಮಗ್ಳಪ್ಪ ಈ ಹೆಂಗಸ್ರು, ನನಗೆ ಬೇಜಾರಾಗ್ತದೆ. ಏನಪ್ಪ ನಾನು ಹಿಂಗೆಲ್ಲ ಬೈತೀನಲ್ಲ ಪಾಪ ಹೆಣ್ಮಕ್ಳನ್ನ ಅಂತ. ಇನ್ನು ನಾನು ಅಲ್ಲಿಗೆ ಹೋಗಿಲ್ಲ, ಕುಡ್ಗೋಲು ಎತ್ಕೊಂಡು ಹೋಗೋಣ ಅಂತ ಬರೋ ಪಟ್ಕೆ ಇಲ್ಲಿ ನಿಂತ್ಕೊಂಡು ರಾಮಾಯಣ ತೆಗ್ದವಳೆ. ಹಾಂ, ಏನು ಮಾಡೋದು ಹೇಳಿ ಈ ಹೆಂಗ್ಸ್ನ? ಇಲ್ಲ ಎಲ್ಲ ಇಕ್ಕಿದ್ನೆ ಕುಡ್ಗೋಲ. ಥ, ಮಂಡುತ್ತೇಳ ಮಕ್ಕ ಅಷ್ಟು ಬೆಂಕಿ ಹಾಕ.
ಲೇ ರಾಗಿಣಿ, ಲೇ ರಾಗಿ,
ಏನತೆ?
ಈ ರಾಗ ತೆಗೆದು ನಾನು ನೋಡಲ್ಲ ನಮ್ಮ.
ಏನತೆ?
ಅಯ್ಯ, ಇವಳ ರಾಗಕ್ಕೆ ಮಣ್ಣಾಕ ಹೇಳು.
ಏನತೆ?
ಲೇ ರಾಗ ತೆಗಿಬೇಡ ಲೇ. ಯಾವ ಇವಳ?
ಹೇಳತೆ.
ತಲೆ ಮೇಲೆ ಕೂತ್ಕೊಂಬಿಡೆ, ತಲೆ ಮೇಲೆ ಕೂತ್ಕೊಂಬಿಡು. ಕೂತ್ಕೊಳ್ಳ ಕೂತ್ಕತ್ತ.
ಯಾಕತೆ ಯಾವಾಗ ನೋಡು ಬೀಳ್ತಾ ಇರ್ತೀಯಲ್ಲತೆ, ಯಾಕತೆ?
ಮುಚ್ಚು ಬಾಯಿ ನಾಯಿ. ಇಷ್ಟು ವರ್ಷ ಆಯ್ತು ಮದುವೆ ಆಗಿ, ಮಕ್ಳಿಲ್ಲ ಮರಿ ಇಲ್ಲ.
ನಿನ್ ಮಗನ ಇಲ್ಲಿಲ್ಲತೆ, ಮಿಲ್ಟ್ರಿನಾಗ ಇರೋದು ಅತೆ.
ನಾನು ಹೇಳಿಲ್ಲ ಹೋಗಿ ಅಲ್ಲಿಗೆ, ಅಲ್ಲೇ ಹೋಗಿ ಸಾಯಿ ಅಂತ.
ಅಯ್ಯೋ ಅತೆ, ಅಲ್ಲಿ ಬಾಂಬುಗಳು ಎಲ್ಲ ಆಗ್ತಾ ಇರ್ತಾರತೆ, ನಂಗೆ ಆ ಶಬ್ದ ಅಂದ್ರೆ ಆಗಲ್ಲ ಅತೆ, ಅದಕ್ಕೆ ಹೋಗಲ್ಲ ಅತೆ.
ಶಿವ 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 ಶಿವ, ಈ ರಾಗ ಎಳೆಯೋದು ಕೇಳಿಸ್ಕೊಳಕ್ಕೆ ನನ್ನ ಕೈಲಾಗಲ್ಲಮ್ಮ. ತಲೆ ಕೆಟ್ಟು ಕೆರೆ ಹಿಡಿತಾ ಇದೆ ನಂಕ.
ಏನಂದ್ರೆ ಏನಂದ್ರೆ
ಏನು ಏನು
ರಾಗಿ ಎಲ್ಲನೂ ಒಣಗೋಗ್ಬಿಟ್ಟದಂದ್ರೆ ಕೊಯ್ಸ್ಬೇಕು, ಅದಕ್ಕೆ.
ತಿನ್ಬಿಟ್ಟು ತಿನ್ಬಿಟ್ಟು ತಿರ್ಗೋ ಬದಲು ಕೊಯ್ಯೆ ಅಂಡು ಬಾಕ್ಸ್ ಕೊಯ್ತಾರೆ, ಯಾರನ್ನ ಬೇಡ ಅಂತಾರ?
ಒಬ್ಬಳೇ ಕೊಯ್ಯೋಕ್ಕಾಗಲ್ಲಂದ್ರೆ.
ಇನ್ನೇನು ನಾನು ಬರಲ್ಲ ಜೊತೆಗೆ?
ಬಂದರೂ ಒಳ್ಳೇದೇ, ಎಲ್ಲ ಉದುರೋಗ್ಬಿಡ್ತದಂದ್ರೆ ನಡೀರಂದ್ರೆ ಕೊಯ್ದಾಕ್ಬಿಡೋಣ.
ನೀನು ಕಿತ್ ಕಿತ್ಕು ಮನೆ ಹತ್ರಕ್ಕೆ ಬರೋದು ನನಗೆ ಇಷ್ಟ ಆಗಲ್ಲ ನೋಡ್ಕೊ. ಬೇಕಂದ್ರೆ ಕೂಲರ್ನ ಯಾರನ್ನ ಕರ್ಕೊಂಡೋಗಿ ಕೊಯ್ಸಾಕು. ಆ ಕೂಲರ್ನ ಮನೆ ಹತ್ರ ಕಳ್ಸು, ಕಾಸು ಕೊಟ್ಟು ಕಳಿಸ್ತೀನಿ.
ಅಲ್ಲ ಅಂದರೆ ಇದು ನನ್ನ ಮನೆ, ನಮ್ಮಪ್ಪನೂ ನಮ್ಮಮ್ಮನೂ ಬಾಳಿ ಬದುಕಿದ ಮನೆ, ನಾವು ದೊಡ್ಡವರಾಗಿರೋ ಮನೆ. ಈ ಮನೆಗೆ ಬರಬೇಡ ಅಂತಂದ್ರೆ ಹೆಂಗಂದ್ರೆ ಇದು ನಂದು ಮನೆ.
ನಿಂದು ಮನೆ ಯಾವುದು? ನಿಂದು ಮನೆ ಯಾವುದು? ನೀನು ಕಟ್ಟಿದ್ಯಾ? ಹಾಂ, ನಿಮ್ಮ ಅಪ್ಪನ ಕಟ್ಟಿರುತ್ತಾನೆ? ಬಾಯಿ ಮುಚ್ಕೊಂಡು ಇರಂಗಿದ್ರೆ ಇಲ್ಲಿರ್ಬೇಕು. ಏನು ನಿಂದು ಕಿತಾಪತಿಗ್ಲು?
ಅಲ್ಲ ಅಂದರೆ ಹತ್ತು ಜನ ಮುಂದೆ ನಾನು ನಿಮ್ಗೆ ತಾಳಿ ಕಟ್ಟಿದ್ದೀನಂದ್ರೆ ನೀವು ನಂಗೆ ಹೆಂಡ್ತಿ ತಾನೇ?
ಅಲ್ಲ ಅಂತ ಹೇಳ್ದೋಳೆ ಅವಳು, ಹೇಳ್ದೋಳೆ ಅವಳು.
ನೀವು ಹಿಂಗೆಲ್ಲ ಮಾತಾಡೋದು ತಪ್ಪು ಅಂದರೆ, ಏನೋ ಮನೆಗೆ ಪಾತ್ರೆ ಉಜ್ಜೋದು, ಅಡುಗೆ ಮಾಡೋದು, ಏನೋ ಒಂದು ಕೆಲಸ ಮಾಡ್ಕೊಂಡಿದ್ನಲ್ಲ ಅಂದರೆ ನೀವೇ ತಾನೇ ನನ್ನ ಮನೆಯಿಂದ ಆಚೆಗಾಕಿದ್ವಾ?
ನೋಡ, ನನಗೆ ಕಂತೆ ಪುರಾಣ ಹೇಳ್ಬೇಡ ನೀನು. ನಿನ್ನ ಮಗ ನೋಡಕ ನನ್ನ ಕೈ ಇಷ್ಟ ಇಲ್ಲ. ಹಾಂ, ಹೋಗು, ಕೂಲರ್ನ ಕರ್ಕೊಂಡು ಹೋಗಿ ಕೊಯ್ಸೋಗು.
ನನಗೆ ತೋಟದ ಹತ್ರ ಇದ್ದು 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 ಬೇಜಾರಾಗ್ಬಿಟ್ಟದಂದ್ರೆ ಊರಕ್ಕೆ ಬರಬೇಕು ಅಂತ ಅನಿಸ್ತಾ ಇದಂದ್ರೆ.
ಊರಾಗ ಬಂದು ಎಲ್ಲಿರ್ತೀಯಾ?
ನಮ್ಮನೆಗೆ ಇರ್ತೀನಂದ್ರೆ?
ಇರು, ನಾನು ಬೇಡ ಅಂತ ಹೇಳ್ತಾ ಇಲ್ಲ. ನನ್ನೇನೇನ ಮಾತಾಡ್ಸಿದ್ರೆ ಬೀಳ್ತವೆ ನಿನ್ ಕೇಟುಗಳು.
ಇಲ್ಲ ಅಂದರೆ ಇಲ್ಲ ಇಲ್ಲ, ಯಾವ ನಾಯಿ ಮೂಸ್ ನೋಡ್ತದಂದ್ರೆ ನಿಮ್ಮನ್ನ?
ಏನಂದಿದ್ದು?
ಏನೂ ಇಲ್ಲ ಅಂದರೆ.
ಹೋಗು ಕಾಪಿಗೆ ಹೋಗು. ಏಯ್ ಯಾವಳ ಕಾಪಿ ಪಾತ್ರೆ ತಂದಿದ್ದೇನೆ?
ಹ್ಞೂ ತೊಳ್ದಿದ್ದೀನತ್ತೆ.
ಹೋಗು ಕಾಪಿಗೆ ಹೋಗು. ಇವಳಿಗೆ ಅಮ್ಮಿಗೆ ಇಟ್ಕೊಂಡು ಹೋದವಳು ಬಂದೇ ಇಲ್ಲ. ಹೋಗು. ಅದೆಲ್ಲಿ ಮಾತ್ಕೆಳ ಕೂತ್ಕೊಂಡು ನಿಂತ್ಗಿದ್ದು ಹೋದ್ಲ ಇವಳು ಹೊಟ್ಟೆ ಉದ್ದೋಗ.
ಅತ್ತೆ ಅತ್ತೆ ಅತ್ತೆ.
ಏನೇ ಏನು ಹೇಳು? ಹುಲಿ ಬಂತ, ಶಿರ್ಕೆ ಬಂತ, ಸಿಂಹ ಬಂತ, ಅದೇನೋ ಒಂದೇ ಉಸಿರಾಗ ಅತ್ತೆ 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 ಅಂತ ಹಂಗ್ ಬರ್ಕೊಂಬತ್ತಾ ಇದೆಯಾ? ಏನೇ ಹಾಲು ಕರ್ತಾ ಕರ್ದೆ ಎಮ್ಮಿಗ್ಲಾಗ ಅಲ್ವಾ?
ಆ, ಇನ್ನೂ ಇಲ್ಲ ಅತ್ತೆ, ಇವಾಗ ಕರಿಬೇಕತ್ತೆ.
ಹೋಗು ಕರಿ ಹೋಗು.
ಅತ್ತೆ, ನಿಮ್ಮ ಹತ್ರ ಒಂದು ಮಾತು ಕೇಳಬೇಕಾಗಿತ್ತತ್ತೆ.
ಕೇಳು ಅದೇನು?
ಅತ್ತೆ.
ಹ್ಞೂ
ಅತ್ತೆ, ನಾನು ಎಮ್ ಎಮ್ ಎಸ್ ಓದ್ತೀನಲ್ಲ,
ಹಾಂ ಕರಡಿ ಬಂತೆ, ಹುಲಿ ಬಂತೆ, ಏನು ಬಂತು?
ನಾನು ಪೂರ್ತಿ ಏಳು ಗಂಟೆ ಕೇಳತ್ತೆ.
ಎದ್ರು ಎದ್ರು ಮಾತಾಡ್ಕೊಡ್ತು ನನ್ನ ಹತ್ರ. ನೀನು ಪೂರ್ತಿ ಹೇಳೋದನ್ನ ನಾನು ಕೇಳಬೇಕಾ? ನಾನು ಕೇಳಬೇಕೇನೆ? ಏಯ್ ಥೋ ಥೇರಿಗೆ, ಅದೇನ ಬೊಗ್ಳೆ.
ಅತ್ತೆ ಅತ್ತೆ, ನಾನು ಎಮ್ಮೆ ಮೇಯ್ಸಕ್ಕೋತೀನಲ್ಲ, ಅಲ್ಲಿ ಒಬ್ಬ ಚಿಕ್ಕ ಹುಡುಗನ್ ಬರ್ತಾನೆ ಕುರಿಗೆ ಮೇಯ್ಸಕ್ಕ.
ಹಾಂ ಬಂದರೆ ಕುರಿಗೆಲ್ಲ ನೀನು ತಗೊಂಬಿಟ್ಟು ಅವನ ಎತ್ತನ ಕಳಿಸ್ಬಿಡೋಣ ಅಂತಿದ್ಯಾ? ನಮ್ಮನೆ ಕುರಿಗೆ ಮೇಯ್ಸೋರು ಯಾರೂ ಇಲ್ಲ. ಕುರಿಗಳಿಂದ ಏನು ಲಾಭ ಇಲ್ಲ ನಂಗೆ, ಎಮ್ಮೆಗಳಿಂದ ಲಾಭ. ಹಾಲು ಕರೆದು ಮೊಸರು ಮಾಡಿ ಮಜ್ಜಿಗೆ ಮಾಡಿ ತುಪ್ಪ ಮಾಡಿ ಅವ್ರಿವ್ರಿಗೆ ಕೊಟ್ಟರೆ ಕಾಸನ ಬರ್ತದೆ. ನಮ್ಗೆ ಕುರಿಗಳು ಬೇಡ, ಕೇಳಿದ್ರೆ ಬೇಡ ಅಂತ ಹೇಳ್ಬಿಡು.
ಅದು ಹಂಗಲ್ಲ ಅತ್ತೆ, ಅವನು ಚಿಕ್ಕ ಮಗು, ಒಂದು ನಾಲ್ಕೈದು ವರ್ಷದ ಮಗು ಇರ್ಬೋದು.
ಇನ್ನಂಗೆ? ಹಾಂ ಇದ್ರೆ ಇವಳು ನಮ್ಮ ಝಾನ್ಸಿನ ಚಿಕ್ಕೋಳು, ಅವಳಿಗೊಂದು ಮೂರು ವರ್ಷ ಇರ್ಬೋದೇನೋ. ಅವಳನ್ನ ಅವನು ಕೊಟ್ಟು ಮದುವೆ ಮಾಡೋಕ್ಕಾಗಲ್ಲ.
ಅದು ಹಂಗಲ್ಲ ಅತ್ತೆ, ಆ ಮಗುಕ ತಂದೆ ತಾಯಿ ಯಾರೂ ಇಲ್ಲ ಅಂತತ್ತೆ.
ಇನ್ನಂಗೆ?
ಹ್ಞೂ ಅದಕ್ಕೆ ಹ್ಞೂ ಆ ಮಗುನ ದತ್ತಕ್ಕೆ ತಗೊಳ್ಳೋಣ ಅಂತ,
ಏನು
ದತ್ತಕ್ಕೆ ತಗೊಳ್ಳೋಣ ಅಂತತ್ತೆ.
ಏನು ಇಷ್ಟು ಮುಂದುವರೆದು ಬಿಟ್ಟಿದ್ಯಾ? ಯಾಕ ಮನೆಗೇನು ಮಕ್ಕಳಿಲ್ಲ? ಇವಳಿಗೂ ಒಂದು ಮಗು ಆಗ್ತದೆ, ಝಾನ್ಸಿ ಇಲ್ಲ ನನ್ನ ಮಗಳ ಮಗಳು, ಅವಳನ್ನ ಸಾಕು. ಹಾಂ
ಅತ್ತೆ, ನಮ್ಮ ಯಜಮಾನ್ ಮಿಲ್ಟ್ರಿನಾಗ ಅವನತ್ತೆ.
ಮುಚ್ಕೊಂಡು ಕುತ್ಕ. ನನ್ನ ಮಗಳ ಮಗುನ ತಗೊಳ್ಳೆ ದತ್ತಕ ಸಾಕಳ ನನ್ನ ಮಗಳ ಮಗುನ.
ಅತ್ತೆ, ನನ್ನ ಅಭಿಪ್ರಾಯ ಏನಂದ್ರೆ ತಂದೆ ತಾಯಿ ಪ್ರೀತಿ ತಿಳಿದಿದ್ದವ್ರಿಗೆ ತಂದೆ ತಾಯಿ ತಾಯಿ ಪ್ರೀತಿ ಕೊಡೋಣ ಅಂತ ಆಸೆ ಅತ್ತೆ. ಆ ಮಗುಗೆ ತಂದೆ ತಾಯಿ ಯಾರೂ ಇಲ್ಲ ಅಂತತ್ತೆ.
ಯಾರು ಇಲ್ಲ ಅಂತ ಯಾರು ಹೇಳಿದ್ರು?
ಏನು ಅಂದ್ರೆ ಕಾಫಿ ಪುಡಿ ಬೆಲ್ಲ ಎಲ್ಲೈತಂದ್ರೆ?
ಇಷ್ಟೊತ್ತು ಏನು ಮಾಡ್ತಾ ಇದ್ದ ಮುಂಡೆ ಗಂಡ? ಇವಾಗ ಕೇಳ್ತಾ ಇದ್ದೆ ಕಾಫಿ ಪುಡಿ ಎಲ್ಲದ ಬೆಲ್ಲ ಎಲ್ಲದೆ ಅಂತ. ಏನ್ ಮಾಡ್ತಾ ಇದ್ದೆ ಇಷ್ಟೊತ್ತುನ?
ಒಲೆ ಒಲೆ ಉರಿಸ್ತಾ ಇದ್ದೆ.
ಒಲೆ ಉರ್ಸ್ತಾ ಇದ್ದೆ ಇಲ್ಲ ಒಲೆಗಡ್ಡೆ ಮೇಲೆ ಕೂತ್ಕೊಂಬಿಟ್ಟಿದ್ದ?
ಅದೇ ನಮ್ಮ ಅಣ್ಣವನಲ್ಲ, ನಮ್ಮ ಶಿವಣ್ಣ, ನಮ್ಮ ಶಿವಣ್ಣವ್ರ ಮನೆಗೆ ಅಂತೆ ಆ ಮಗು ಕೆಲಸ ಮಾಡ್ತಾ ಇರೋದು. ಅದಕ್ಕೆ ನಮ್ಮ ಅಣ್ಣ ನಿಮ್ಮ ಅತ್ತೆ ಒಪ್ಪಿದ್ರೆ ಕೊಡ್ತೀನಮ್ಮ, ಈ ಮಗು ನನಗೆ ಸಿಕ್ಕಿದ್ದು ಅಂತ ಹೇಳಿದ್ನು.
ಏನು ಆ ಸುಪನಾತಿ ಶಂದ್ರಿ ಮನೆಗ ಇರೋ ಮಗುನ ನಾನು ದತ್ತು ತಕೊಂಬೇಕಾ? ಅವಳ್ಗ ನಂಗೆ ಆಗೋದೇ ಇಲ್ಲ. ಹ್ಞೂ ಅವಳು ಮುಗಿಸಿ ಆದ್ರೆ ನಾವು ಅವಳ್ಗ ನಂಗೆ ಆಗಲ್ಲ. ಅವಳು ಮನೆಯಾಗಿನ ಮಗುನ ನಾನು ದತ್ತಕ್ಕೆ ತಕೊಬೇಕಾ? ಲೇ ಹೋಗೆ ಕ್ಯಾಮೆನೊಳಗೆ ಕೆಲ್ಸನೊಳಗೆ ಹೋಗೆ, ಎಮ್ಮೆಗೆ ಹಾಲು ಕರಿ ಹೋಗೆ. ಯಾವ ಮಗುನೂ ಬೇಕಾಗಿಲ್ಲ. ನನ್ನ ಮಗಳು ಇನ್ನೊಂಕಿತ ಬಸ್ರಿ ಆತಾಳೆ, ಅವಳ ಮಗುನೇ ಎಳೆ ಮಗುನೇ ದತ್ತು ಕೊಡಿಸ್ತೀನಿ ಹೋಗು, ಸಾಕಣಿಯ ಹೋಗು.
ತಂದೆ ತಾಯಿ ಇಲ್ಲದೆ ಇರೋ ಮಕ್ಕಳಿಗೆ ಪ್ರೀತಿ ಕೊಡ್ಬೇಕತ್ತೆ. ಪಾಪ ಅತ್ತೆ, ಆ ಮಗು ಚಿಕ್ಕ ಮಗು ಅತ್ತೆ. ಅತ್ತೆ, ಆ ಮಗುನ ದತ್ತಕ್ಕೆ ತಗೊಂತೀನಿ ಅತ್ತೆ.
ಹೋಗು ಅಂತ ಹೇಳಿದ್ದು.
ಅತ್ತೆ ಅತ್ತೆ, ನಿನ್ನ ಕೈ ಮುಗಿತೀನತ್ತೆ, ನಿನ್ನ ಕಾಲಿಗೆ ಬೀಳ್ತೀನತ್ತೆ. ನಾನು ಯಾವತ್ತೂ ಏನು ಕೇಳೇ ಇಲ್ಲ ಅತ್ತೆ ನಿನ್ನ ಹತ್ರ. ಯಾಕೋ ಆ ಮಗು ನೋಡ್ದಾಗಿಂದ ನಾನೇ ಸಾಕಬೇಕು ಅಂತ ಅನಿಸ್ತದತ್ತೆ. ಇದೊಂದೇ ಒಂದು ಅವಕಾಶ ಮಾಡ್ಕೊಡತ್ತೆ ನನಗೆ. ನಿನ್ನ ಆಸ್ತಿ ಬೇಡ, ಒಡವೆ ಬೇಡ, ದುಡ್ಡು ಬೇಡ, ಆ ಮಗು ನಂದು ನೀಸ್ಕೊಟ್ಬಿಡತ್ತೆ, ನಾನು ಸಾಕಂತೀನತ್ತೆ.
ಎಲ್ಲೋ ದಾರಾಗ ಹೋಗೋಣ ತಕೊಂಬಂದು ಸಾಕ್ಬಿಟ್ಟು ನಾಳೆ ಬೆಳಗ್ಗೆ ಅವ್ನು ಎದ್ದು ಕುತ್ಕೊಂತಾನೆ, ಈ ಆಸ್ತಿನಾಗ ನಮ್ಗೂ ಪಾಲದೆ ಅಂತ.
ಇಲ್ಲ ಅತ್ತೆ, ಹಂಗೆ ಮಾತ್ರ ಮಾಡಲ್ಲತ್ತೆ.
ಆಸ್ತಿ ಗೀಸ್ತಿ ಏನು ಕೊಡಬೇಡ ಅತ್ತೆ. ನಾನು ಹೆಂಗಿದ್ರು ಅವನು ಈ ಮನೆಗೆ ಹಂಗೆ ಇರ್ತಾನತ್ತೆ. ಯಾವುದೋ ಒಂದು ಮಡ್ಕಾಗಿ ಬಿತ್ತಿರ್ತಿರತ್ತೆ. ನೀವು ಅಳ್ಸಿರೋದು ಪಳ್ಸಿರೋದು ಏನು ಕೊಟ್ಟು ತಿನ್ಕೊಂಡು ಇರ್ತಿರತ್ತೆ. ಇವಾಗ ನಾನು ಹೆಂಗಿದ್ದೀನಿ ಅವನು ಹಂಗೆ ಇರ್ತಾನತ್ತೆ.
ಆಗಲ್ಲ, ಆಗಲ್ಲ ಅಂದರೆ ಆಗಲ್ಲ. ಹೋಗ್ತಾ ಇರಿ ಇಲ್ಲಿಂದ. ಹೋಗ್ಬೇಕು, ಹೋಗಿ ಅಮ್ಮಿಗ್ಲತ್ರ ಕಸರು ಗುಡ್ಸ್ಬಿಟ್ಟು ಹಾಲು ಕತ್ಬಿಟ್ಟು ಹಾಲು ಎತ್ಕೊಂಡು ಒಳಗೆ ಹೋಗು ಹೋಗೋ.
ಅತ್ತೆ.
ಹೋಗಿ ಅಂದರೆ ಮಾತಾಡ್ತಾ ಇದ್ಯಾ? ಏ ಯಾವ ಇವಳು ಅಲ್ಕೋಲದ ಎತ್ಕೊಂಬರೆ. ಇವಳಿಗೆ ಈ ನಡುವೆ ಏಟಿಗೆ ಬಿದ್ದಿಲ್ಲ, ಅದಕ್ಕೆ ಈ ಆಟ ಆಡ್ತಾವಳೆ ಇವಳು. ಬಲ್ತ್ಕೊಂಬಿಟ್ಟವಳೆ, ಸರಿಯಾಗಿ ಬಿಟ್ರೆ ಆವಾಗ ಬುದ್ಧಿ ಬರ್ತದೆ ಇವಳ್ಗ.
ಮುಂದುವರಿಯುವುದು.